ನಮಸ್ಕಾರ. ನಾನಿಂದು ಸದಾಶಿವ ಸೊರಟೂರು ಅವರು ಬರೆದಿರುವ ಕವನ ಸಂಕಲನ ಗಾಯಗೊಂಡ ಸಾಲುಗಳು, ಇದರಿಂದ ಊರು ಸೇರದ ಬಸ್ಸನ್ನು ಯಾರೂ ಹತ್ತುವುದಿಲ್ಲ ಎನ್ನುವ ಕವಿತೆ ಓದುವೆ. ಖಾಕಿ ಬಣ್ಣಕ್ಕೊಂದು ಗತ್ತಿದೆ, ಅದನ್ನು ತೊಟ್ಟ ಅವನಿಗೂ ಗಂಟಲಲ್ಲಿ ಹಿಡಿ ಹುರುಪು, ಜೊತೆಗೆ ಹೋಗುವ ಊರುಗಳ ನೆನಪು. ಖಾಲಿ ಬಸ್ಸೊಂದನ್ನು ನಿಲ್ಲಿಸಿಕೊಂಡು ಕೂಗುತ್ತಾನೆ, ಶಿವಮೊಗ್ಗ, ಸಾಗರ, ಕಾರವಾರ, ಶಿರಸಿ, ಹೀಗೆ ತರಹೇವಾರಿ. ಅದೊಂದು ಯಾರಿಗೂ ಸಿದ್ಧಿಸದ ರಾಗಬದ್ಧ ದನಿ. ನೀವು ಅಲ್ಲಿ ಹುಡುಕಬಹುದು ಹಸಿವು, ವಿಷಾದ, ಆಸೆ, ಹೀಗೆ ಹತ್ತೆಂಟು. ಕಾದು ಕೂತವರ ಹೃದಯದ ಕೋಣೆಯ ಬಾಗಿಲುಗಳನ್ನು ತಾನು ಕೂಗುವ ಹೆಸರಿಂದಲೇ ಬಡಿಯುತ್ತಾನೆ. ನೆನಪುಗಳ ತಿಜೋರಿ ಒಡೆಯುತ್ತಾನೆ. ಬ್ಯಾಗಿನಲ್ಲಿ ಬದುಕು ತುಂಬಿಕೊಂಡು ಹೊರಟವರು, ಯಾರು ಯಾರಿಗೋ ಕಾದವರು, ಊರು ಬಿಟ್ಟವರು, ತಪ್ಪಿಸಿಕೊಂಡವರು, ತಪ್ಪಿಸಿಕೊಳ್ಳಲು ಬಂದವರು, ಎದ್ದ ಊರಿನ ಹೆಸರುಗಳ ಸಂತೆಯಲ್ಲಿ ತಮ್ಮ ತಮ್ಮನ್ನು ಹುಡುಕಿಕೊಳ್ಳಲು ತೊಡಗುತ್ತಾರೆ. ಕ್ಷಣ ಮಾತ್ರಕ್ಕೆ, ಕ್ಷಣ ಮಾತ್ರಕ್ಕೆ ಯೋಚನಾ ಲಹರಿಯನ್ನೇ ಹರಿಬಿಟ್ಟ ಆ ಖಾಕಿಯಂಗಿಯವ ಅವಧೂತನಂತೆ ಕಾಣಿಸುತ್ತಾನೆ. ಬಸ್ಸು ಚಂದವಿದೆ ಎಂಬ ಮಾತ್ರಕ್ಕೆ ತನ್ನ ಊರು ಸೇರದ ಬಸ್ಸನ್ನು ಯಾರೂ ಹತ್ತುವುದಿಲ್ಲ. ತುಂಬಾ ಹಣವಿದೆ ಎಂದು ಊರಿನ ದರಕ್ಕಿಂತ ದೊಡ್ಡ ಮೊತ್ತದ ಟಿಕೆಟ್ ಅನ್ನು ಯಾರೂ ಖರೀದಿಸುವುದಿಲ್ಲ. ಆತ ಇದೆಲ್ಲವನ್ನು ಹೇಳಿಯೂ ಹೇಳದೆ ತನ್ನ ಪಾಡಿಗೆ ತಾನು ಒಲಿದ ಹಾಡಿನಂತೆ ಊರಿನ ಹೆಸರುಗಳನ್ನು ಕೂಗುತ್ತಲೇ ಇರುತ್ತಾನೆ. ಕೇಳಿಸಿಕೊಂಡವರ ಮನದೊಳಗೆ ಅಲೆಗಳು ಏಳುತ್ತಲೇ ಇರುತ್ತವೆ.
ಶಿವಮೊಗ್ಗ, ಸಾಗರ, ಕಾರವಾರ, ಶಿರಸಿ.
ಧನ್ಯವಾದಗಳು.
ಕಾರವಾರ, ಶಿರಸಿ.